ನಮಸ್ಕಾರ ಕನ್ನಡಿಗರೇ, ಫಸ್ಟ್ ಆಫ್ ಆಲ್ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. So guys, R C B I P L ಮೂರು ಪಂದ್ಯಗಳು ಮುಗಿದು ಹೋಗಿದೆ ಮತ್ತು ಈ ಮೂರು ಪಂದ್ಯಗಳಲ್ಲಿ ಆರ್ ಸಿ ಬಿಯ ತಂಡ ಎರಡು ಮ್ಯಾಚಲ್ಲಿ ಗೆದ್ದು ಒಂದು ಮ್ಯಾಚಲ್ಲಿ ಸೋಲನ್ನಪ್ಪಿದೆ. ಹಾಗಾಗಿ ಈ ಸೋಲಿನ ನಂತರ ಆರ್ ಸಿ ಬಿಯ ತಂಡ ಪಾಯಿಂಟ್ಸ್ ಟೇಬಲಲ್ಲಿ ಮೂರನೇ ಸ್ಥಾನದಲ್ಲಿ ಇದೆ. ಸೊ ಇನ್ನು ಆರ್ ಸಿ ಬಿಗೆ ನಾಲ್ಕನೇ ಮ್ಯಾಚ್ ಅಂದರೆ ಮುಂಬೈ ಇಂಡಿಯನ್ಸ್ನ ಮೇಲೆ ನಡೆಯಲಿದೆ. ಈ ಪಂದ್ಯ ಏಳು ಏಪ್ರಿಲ್ಗೆ ಮುಂಬೈನ ವಾಂಖೆಡೆ ಸ್ಟೇಡಿಯಂ ಅಲ್ಲಿ ನಡೆಯಲಿಕ್ಕೆ ಇದೆ. ಸೊ ಇಂದಿನ ಈ ವಿಡಿಯೋದಲ್ಲಿ ನಾವು ಆರ್ ಸಿ ಬಿ ಮತ್ತು ಮುಂಬೈ ಇಂಡಿಯನ್ಸ್ನ ಪಂದ್ಯದ PREVIEW ಅನ್ನು ಮಾಡಲಿಕ್ಕೆ ಇದ್ದೇವೆ. ಅಂದರೆ ಈ ವಿಡಿಯೋದಲ್ಲಿ ನಾವು ನೋಡೋಣ ನಮಗೆ ಈ ಎರಡು ತಂಡಗಳ ಮಧ್ಯೆ ಯಾವ ತಂಡ ಹೆಚ್ಚು ಬೆಟರ್ ಆಗಿ ಕಾಣಿಸ್ತಾ ಇದೆ ಅಂತ. ಸೊ ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಮೊದಲಿಗೆ ನಾವು ಈ ಎರಡು ತಂಡಗಳ ಪ್ಲೇಯಿಂಗ್ ಇಲೆವೆನ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಫಸ್ಟಿಗೆ ನಾವು ಆರ್ ಸಿ ಬಿಯ ತಂಡದ ಪ್ಲೇಯಿಂಗ್ ಇಲೆವೆನ್ ಅನ್ನು ನೋಡೋಣ. ಸೊ ನಮಗೆ ಆರ್ ಸಿ ಬಿಯ ತಂಡದ ಕಡೆಯಿಂದ ಓಪನಿಂಗ್ ಮಾಡುತ್ತಾ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ನೋಡಲು ಸಿಗ್ತಾರೆ. ಇಲ್ಲಿ ನಮಗೆ ಯಾವುದೇ ಚೇಂಜ್ ನೋಡಲಿಕ್ಕೆ ಸಿಗುವುದಿಲ್ಲ. ಇದರ ನಂತರ ನಂಬರ್ ತ್ರೀಯಲ್ಲಿ ಯಾವಾಗಲೂ ದೇವದತ್ ಪಡಿಕಲ್ ಬರ್ತಾ ಇದ್ರು. ಆದರೆ ನನ್ನ ಪ್ರಕಾರ ಇಲ್ಲಿ ಆರ್ ಸಿ ಬಿಯ ತಂಡ ದೇವದತ್ ಪಡಿಕಲನ್ನು ಕೂರಿಸಿ ಇಲ್ಲಿ ಸ್ವಪ್ನಿಲ್ ಸಿಂಗ್ಗೆ ಸ್ಥಾನ ಕೊಡಬೇಕು. ಆದರೆ ಇದರ ಚಾನ್ಸಸ್ ಕಮ್ಮಿ ಇದೆ. R C B most probably Devdutt ಪಡಿಕಲನ್ನೇ ಆಡಿಸುತ್ತೆ. ಇದರ ನಂತರ ನಂಬರ್ ಫೋರಲ್ಲಿ ರಜತ್ ಪಾಟಿದಾರ್, ನಂಬರ್ ಫೈವಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್, ಮತ್ತು ನಂಬರ್ ಸಿಕ್ಸಲ್ಲಿ ಜಿತೇಶ್ ಶರ್ಮಾ, ಸೆವೆನಲ್ಲಿ ಟಿಮ್ ಡೇವಿಡ್, ಏಟಲ್ಲಿ ಕೃಣಾಲ್ ಪಾಂಡ್ಯ, ಮತ್ತು ಮೂರು ಫಾಸ್ಟ್ ಬೌಲರ್ಸ್ ಅಂದರೆ ಭುವನೇಶ್ವರ್ ಕುಮಾರ್, ಯಶ್ ದಯಾಲ್ ಮತ್ತು ಜಾಶ್ ಹೇಜಲ್ವುಡ್. ಮತ್ತು ಇದರ ನಂತರ R C B as a impact player Suyash Sharma ಅಥವಾ ರಾಸಿಕ್ ಸಲಾಮ್ ದಾರನ್ನು ಉಪಯೋಗಿಸಬಹುದು. ಮತ್ತು ಇದರ ನಂತರ ನಾವಿಲ್ಲಿ ಮುಂಬೈ ಇಂಡಿಯನ್ಸ್ನ ಪ್ಲೇಯಿಂಗ್ ಇಲೆವೆನ್ ಬಗ್ಗೆ ಮಾತಾಡೋದಾದರೆ, ಮುಂಬೈ ಇಂಡಿಯನ್ಸ್ ಕಡೆ ನಮಗೆ ಓಪನಿಂಗ್ ಮಾಡುತ್ತಾ ರಯಾನ್ ರಿಕಲ್ಟನ್ ಮತ್ತು ರೋಹಿತ್ ಶರ್ಮಾ ನೋಡಲಿಕ್ಕೆ ಸಿಗ್ತಾರೆ. ಇದರ ನಂತರ ನಂಬರ್ ತ್ರೀಯಲ್ಲಿ will Jack, number ಫೋರಲ್ಲಿ ಸೂರ್ಯಕುಮಾರ್ ಯಾದವ್, ನಂಬರ್ ಫೈವ್ ಅಲ್ಲಿ ಹಾರ್ದಿಕ್ ಪಾಂಡ್ಯ, ನಂಬರ್ ಸಿಕ್ಸ್ ಅಲ್ಲಿ ನಮನ್ ಧೀರ್, ನಂಬರ್ ಸೆವೆನ್ ಅಲ್ಲಿ ರಾಜ್ ಬಾವಾ, ನಂಬರ್ ಏಟ್ ಅಲ್ಲಿ ಮಿಚೆಲ್ ಸ್ಯಾಂಟ್ನರ್, ನಂಬರ್ ನೈನ್ ಅಲ್ಲಿ ಟ್ರೆಂಟ್ ಬೋಲ್ಟ್, ಟೆನ್ ಅಲ್ಲಿ ಅಶ್ವಿನಿ ಕುಮಾರ್, ಇಲೆವೆನ್ ಅಲ್ಲಿ ದೀಪಕ್ ಚಾಹರ್. ಮತ್ತೆ ಇಲ್ಲಿ ಇವರು as a impact player first batting ಬಂದರೆ ರೋಹಿತ್ ಶರ್ಮಾ ಮತ್ತು ಸೆಕೆಂಡ್ ಬ್ಯಾಟಿಂಗ್ ಬಂದರೆ ವಿಘ್ನೇಶ್ ಪುತ್ತೂರನ್ನು ಇಂಟ್ರೊಡ್ಯೂಸ್ ಮಾಡಬಹುದು. ಸೊ ಇದು ಬಂದ್ಬಿಟ್ಟು ಈ ಎರಡೂ ತಂಡಗಳ ಪ್ಲೇಯಿಂಗ್ ಇಲೆವೆನ್. ಹಾಗಾದರೆ ಈಗ ನಾವು ಈ ಎರಡೂ ತಂಡಗಳ ಹೆಡ್ ಟು ಹೆಡ್ ಮ್ಯಾಚಸ್ಗಳ ಬಗ್ಗೆ ಮಾತಾಡೋಣ. ಸೊ ಮುಂಬೈ ಇಂಡಿಯನ್ಸ್ ಮತ್ತು ಆರ್ ಸಿ ಬಿಯ ತಂಡ ಟೋಟಲ್ ಆಗಿ I P L ಅಲ್ಲಿ ಮೂವತ್ತ ಮೂರು ಮ್ಯಾಚಸ್ಗಳನ್ನು ಆಡಿದೆ. ಮತ್ತು ಈ ಮೂವತ್ತ ಮೂರು ಪಂದ್ಯಗಳಲ್ಲಿ ಆರ್ ಸಿ ಬಿಯ ತಂಡ ಹದಿನಾಲ್ಕು ಮ್ಯಾಚಸ್ಗಳನ್ನು ಗೆದ್ದರೆ ಮುಂಬೈ ಇಂಡಿಯನ್ಸ್ನ ತಂಡ ಹತ್ತೊಂಬತ್ತು ಮ್ಯಾಚಸ್ಗಳನ್ನು ಗೆದ್ದಿದೆ. ಹಾಗಾಗಿ ಇಲ್ಲಿ ಎರಡೂ ತಂಡಗಳ ಹೆಡ್ ಟು ಹೆಡ್ ಮ್ಯಾಚಸ್ಗಳಲ್ಲಿ ಮುಂಬೈ ಇಂಡಿಯನ್ಸ್ನ ತಂಡ ಹೆಚ್ಚು ಮ್ಯಾಚಸ್ಗಳನ್ನು ಗೆದ್ದಿದೆ. ಮತ್ತು ನಾವಿಲ್ಲಿ ವಾಂಖೆಡೆ ಪಿಚ್ ರಿಪೋರ್ಟ್ ಬಗ್ಗೆ ಮಾತಾಡೋದಾದರೆ, Wankhede pitch similar to Bangalore pitch ಆಗಿ ಇರಲಿಕ್ಕೆ ಇದೆ. ಅಂದರೆ ವಾಂಖೆಡೆ ಸ್ಟೇಡಿಯಂ ಅಲ್ಲಿ ಕೂಡ ನಮಗೆ ಸ್ಟಾರ್ಟಿಂಗ್ ಓವರ್ಸ್ಗಳಲ್ಲಿ ಪೇಸರ್ಸ್ಗೆ ಹೆಲ್ಪ್ ನೋಡಲಿಕ್ಕೆ ಸಿಗಬಹುದು. ಇದರ ನಂತರ ಪಿಚ್ ಫುಲ್ಲಿ ಫ್ಲಾಟ್ ಆಗಲಿದೆ. ಅಂದರೆ ಈ ಪಿಚ್ ಒಂದು ಬ್ಯಾಟಿಂಗ್ ಪಿಚ್ ಆಗಲಿದೆ. ಸ್ಟಾರ್ಟಿಂಗ್ಗೆ ಫಾಸ್ಟ್ ಬೌಲರ್ಸ್ಗೆ ಸ್ವಲ್ಪ ಹೆಲ್ಪ್ ಇದ್ದು ನಂತರ ಇದರಲ್ಲಿ ಬ್ಯಾಟರ್ಸ್ ಹಾವಳಿ ಮಾಡಲಿಕ್ಕೆ ಇದ್ದಾರೆ. ನಂತರ ಈ ಗ್ರೌಂಡಲ್ಲಿ ವಿನ್ನಿಂಗ್ ಪರ್ಸೆಂಟೇಜ್ ಬಗ್ಗೆ ಮಾತಾಡೋದಾದರೆ, ಈ ಮೈದಾನದಲ್ಲಿ ಫಸ್ಟ್ ಬ್ಯಾಟಿಂಗ್ ಮಾಡಿದ ತಂಡ ನಲವತ್ತೈದು ಪರ್ಸೆಂಟ್ ವಿನ್ ಆಗಿದೆ. ಹಾಗೆಯೇ ಸೆಕೆಂಡ್ ಬ್ಯಾಟಿಂಗ್ ಮಾಡಿದ ತಂಡ ಐವತ್ತೈದು ಪರ್ಸೆಂಟ್ ಗೆಲುವನ್ನು ಕಂಡಿದೆ. ಹಾಗಾಗಿ ಈ ಗ್ರೌಂಡಲ್ಲಿ ಯಾವುದೇ ತಂಡ ಟಾಸ್ ಗೆದ್ದರೆ ಅದು ಫಸ್ಟ್ ಬೌಲಿಂಗ್ ಅನ್ನೇ ಆಯ್ಕೆ ಮಾಡುತ್ತೆ. ಸೊ ಹಾಗಾಗಿ ಇಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಮಾಡೋ ತಂಡಕ್ಕೆ ಹೆಚ್ಚು ಗೆಲ್ಲುವ ಸಾಧ್ಯತೆ ಇದೆ. ಹಾಗೆಯೇ ಈ ಗ್ರೌಂಡಲ್ಲಿ ಹೈಯೆಸ್ಟ್ ಸ್ಕೋರ್ ಇನ್ನೂರ ಮೂವತ್ತೈದು ರನ್ಸನ್ನು ಹೊಡೆದಿದ್ದಾರೆ. ಹಾಗೆಯೇ ಈ ಗ್ರೌಂಡಿನ ಲೋಯೆಸ್ಟ್ ಸ್ಕೋರ್ ಸಿಕ್ಸ್ಟಿ ಸೆವೆನ್. ಮತ್ತು ಫ್ರೆಂಡ್ಸ್, ಈ ಗ್ರೌಂಡಲ್ಲಿ ಫಸ್ಟ್ ಬ್ಯಾಟಿಂಗ್ ಮಾಡುವವರ average score one seventy five ಇದೆ. ಆದರೆ ಈ ಗ್ರೌಂಡಲ್ಲಿ ವಿನ್ ಆಗಬೇಕಾದರೆ ಫಸ್ಟ್ ಬ್ಯಾಟಿಂಗ್ ಮಾಡಿದ ತಂಡ ಮಿನಿಮಮ್ ಟೂ ಹಂಡ್ರೆಡ್ ಪ್ಲಸ್ ರನ್ಸನ್ನು ಹೊಡಿಲೇಬೇಕು. ಇಲ್ಲದಿದ್ದರೆ ಇವರಿಗೆ ಸೋಲು ಖಚಿತ. ಹಾಗಾಗಿ ಆರ್ ಸಿ ಬಿ ತಂಡ ಇಲ್ಲಿ ಟಾಸ್ ಗೆದ್ದು ಫಸ್ಟ್ ಬೌಲಿಂಗ್ ಮಾಡೋ ಬಗ್ಗೆ ಯೋಚನೆ ಮಾಡಬೇಕು. ಆದರೆ ಇಲ್ಲಿ ಆರ್ ಸಿ ಬಿ ಏನಾದರೂ ಟಾಸ್ ಸೋತರೆ R C B minimum two hundred plus ಸ್ಕೋರನ್ನು ಮಾಡಲೇಬೇಕು. ಈ ಮ್ಯಾಚಲ್ಲಿ ಪುನಃ ಆರ್ ಸಿ ಬಿಗೆ ಒಂದು ದೊಡ್ಡ ಕಂಟಕ ಯಾರಾಗಬಹುದೆಂದರೆ ಅದು ಮುಂಬೈ ಇಂಡಿಯನ್ಸ್ನ ಫಾಸ್ಟ್ ಬೌಲರ್ಸ್. ಯಾಕೆಂದರೆ ಮುಂಬೈ ಬಳಿ ಟ್ರೆಂಟ್ ಬೋಲ್ಟ್, ದೀಪಕ್ ಚಾಹರ್, ಅಶ್ವಿನಿ ಕುಮಾರ್ ಮತ್ತು ಹಾರ್ದಿಕ್ ಪಾಂಡ್ಯ ನಂತರ ನಾಲ್ಕು ದಿಗ್ಗಜ ಫಾಸ್ಟ್ ಬೌಲರ್ಸ್ ಇದ್ದಾರೆ. ಇವರೇನಾದರೂ ಸ್ಟಾರ್ಟಿಂಗಲ್ಲಿ ಆರ್ ಸಿ ಬಿ ಅವರ ವಿಕೆಟ್ಸ್ ತೆಗೆದರೆ ಇಲ್ಲಿ ಆರ್ ಸಿ ಬಿಯ ತಂಡ ಪುನಃ ಕಳೆದ ಪಂದ್ಯದ ಹಾಗೆ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಿ ಬೀಳಬಹುದು. ಹಾಗಾಗಿ ಆರ್ ಸಿ ಬಿಯ ತಂಡ ಇಲ್ಲಿ ಸ್ವಲ್ಪ ಫಾಸ್ಟ್ ಬೌಲರ್ಸನ್ನು ಇನಿಷಿಯಲಿ ನೋಡಿ ಆಡಬೇಕಾಗುತ್ತದೆ. ಮತ್ತು ಮುಂಬೈ ಇಂಡಿಯನ್ಸ್ ಸ್ಪಿನ್ ದಾಳಿ ಅಷ್ಟೇನು ಉತ್ತಮವಾಗಿಲ್ಲ. ಆರ್ ಸಿ ಬಿ ಬ್ಯಾಟರ್ಸ್ ಇವರಿಗೆ ಅಟ್ಯಾಕಿಂಗ್ ಆಗಿ ಬ್ಯಾಟಿಂಗ್ ಮಾಡಬಹುದು. ಮತ್ತು ಗೈಸ್, ಈ ಪಂದ್ಯವನ್ನು ಯಾರು ಗೆಲ್ಲಬಹುದೆಂದು ಹೇಳುವುದಾದರೆ ಆರ್ ಸಿ ಬಿ ಏನಾದರೂ ಇಲ್ಲಿ ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿದರೆ R C B chances seventy thirty ಆಗುತ್ತದೆ. ಆದರೆ ಇಲ್ಲಿ R C B first batting ಆಡಿದರೂ ಕೂಡ R C B minimum two hundred to two twenty ರನ್ಸನ್ನು ಹೊಡೆಯಬೇಕಾಗುತ್ತದೆ. So ಈ ಸಿನಾರಿಯೋಗಳಲ್ಲಿ ಆರ್ ಸಿ ಬಿಯ ತಂಡ ಇಲ್ಲಿ ಗೆಲುವನ್ನು ಸಾಧಿಸಬಹುದು. ಆದರೆ ಇಲ್ಲೇನಾದರೂ ಪುನಃ ಆರ್ ಸಿ ಬಿ ಕಳೆದ ಪಂದ್ಯದ ತಪ್ಪುಗಳನ್ನು ಮಾಡಿದರೆ ಆರ್ ಸಿ ಬಿ ಮುಂಬೈ ಮುಂದೆ ಸೋಲಿಗೆ ಶರಣಾಗುವುದು ಖಚಿತ. ಸೊ ಇದು ಬಂದ್ಬಿಟ್ಟು ನನ್ನ ಒಪಿನಿಯನ್. ನಿಮ್ಮ ಪ್ರಕಾರ ಈ ಪಂದ್ಯದಲ್ಲಿ ಯಾರು ಗೆಲ್ಲಬಹುದೆಂದು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವೀಗ ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್.